ಈಗ ಅವರ ಮೈಯಲ್ಲಿರೋದಂಥ ಕಾಯಿಲೆ ಹಾಗೂ ದುಷ್ಟಶಕ್ತಿಯನ್ನು
ಏನೋ ಕತ್ಲು ಥರ ಕಾಣಿಸ್ತದೆ.
ಹೊರಗೆ ಹಾಕುವುದಕ್ಕಾಗಿ ಪ್ರಯೋಗವನ್ನು ಮಾಡುತ್ತಿದ್ದೇವೆ.
ಆನ್ಲೈನ್ ಬಿಡಬೇಕು.
ಇದರಲ್ಲಿ ಕೈ ಕಾಲು ನೋವು, ಬಾಡಿ ಪೇಯ್ನು, ಆರೋಗ್ಯದ ಸಮಸ್ಯೆ, ದುಷ್ಟಶಕ್ತಿ ಕಾಟ,
ಆಗ್ತೈತೆ, ಸುಮ್ಮನೆ ಮಾತಾಡಬೇಡ.
ದೆವ್ವ ಭೂತ ಪಿಶಾಚಿ ಕಾಟಗಳು. ಒಂದು 37 ವರ್ಷಗಳಿಂದ ಇವರ ಮೈಯಲ್ಲಿ ಪ್ರಾಬ್ಲಮ್ ಆಗಿ ಆರೋಗ್ಯದಲ್ಲಿ ಪ್ರಾಬ್ಲಮ್ ಇತ್ತು.
ಇವಾಗ ಇಲ್ಲಿಗೆ ಬೆಳಗ್ಗೆ ನೀವು ಬಂದಿದ್ರಲ್ಲ, ಎದ್ದೇಳಕ್ಕಾಗ್ತಾ ಇರಲಿಲ್ಲ, ಕುತ್ಕೊಳ್ಳೋಕೆ ಇರಲಿಲ್ಲ, ಆರೋಗ್ಯದಲ್ಲಿ ಚೆನ್ನಾಗಿ ಪ್ರಾಬ್ಲಮ್ ಇತ್ತು.
ಹೌದು ಸ್ವಾಮಿ, ಸುಸ್ತು ಸುಸ್ತು.
ಬೆಳಗ್ಗೆ ಬರ್ಬೇಕಾದ್ರೆ ನೆನ್ನೆಯಿಂದ ಜಾಸ್ತಿ ಸಡ್ಕಲು ಹೊಡಿತದೆ, ಮೈ ಕೈಯೆಲ್ಲ ನೋವು ಬರ್ತದೆ ಅಂತ ಇದ್ರಿ.
ಹೌದು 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 ಸ್ವಾಮಿ.
ಈಗ ಇಲ್ಲಿಗೆ ಬಂದಾಗಿಂದ ಹೆಂಗಿದೆ?
ಸ್ವಲ್ಪ ಪರವಾಗಿಲ್ಲ ಸ್ವಾಮಿ.
ಯಾಕಂದರೆ ಬೆಳಗಿಂದ ಏನೂ ನಾವು ಮಾಡಲಿಲ್ಲ ನಿಮಗೆ.
ಹೌದು, ನಾನು ಊಟನೂ ತಿಂದಿಲ್ಲ ಸ್ವಾಮಿ ಬೆಳಗ್ಗೆಯಿಂದ.
ಅಮ್ಮ ಹೌದು, ಅಮ್ಮನ ಮಂದಿರಕ್ಕೆ ಬಂದ ಮೇಲೆ.
ಮಂತ್ರ ಬರ್ತೈತೆ, ತಲೆ ಸ್ವಲ್ಪ ಮೇಲಾಯ್ತು. ಮಂತ್ರ ಬರ್ತೈತೆ.